ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ನೀವೆಲ್ಲರೂ ಹೇಗಿದ್ದೀರಿ? ಹಾಂ, ನಾನು ಸಂತೋಷವಾಗಿ ಚೆನ್ನಾಗಿದ್ದೀನಿ. ನೀವು ಆರಾಮಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಎಲ್ಲ ಕಡೆ ಮಹಾಕುಂಭಮೇಳದ್ದೇ ಮಾತು ಅಲ್ವಾ? ಹೌದು, ಅದು ನಮ್ಮ ಸನಾತನ ಧರ್ಮದ ಒಂದು ಔತಿಹ್ಯಪೂರ್ಣವಾದ ಒಂದು ವಿಚಾರ. ಎಲ್ಲರ ಬಾಯಲ್ಲಿ ಕುಂಭಮೇಳದ್ದೇ ಮಾತು. ಯಾಕೆ ಅಂದರೆ ಅದು ಮಹಾಕುಂಭಮೇಳ. ಮಹಾಕುಂಭಮೇಳ 144 ವರ್ಷಕ್ಕೆ ಒಮ್ಮೆ ಬರುವಂಥದ್ದು. ಹಾಗಾಗಿಯೇ ಅದಕ್ಕೆ ಬಹಳ ಬಹಳ ಒಂದು ವಿಶೇಷವಾದಂಥ ಶಕ್ತಿ ಈ ಕುಂಭಮೇಳಕ್ಕೆ ಇದೆ. ಹಾಗಾಗಿಯೇ ಈ ಕುಂಭಮೇಳ ಈ ಮಾಘ ಮಾಸದಲ್ಲಿ ನಡೆಯೋದು ಅಲ್ವಾ? ಪ್ರತಿ ಮಾಘ ಮಾಸ ಬರುತ್ತೆ, ಪ್ರತಿ ವರ್ಷ ಮಾಘ ಮಾಸ ಬರುತ್ತೆ. ಹಾಗೆ 12 ವರ್ಷಕ್ಕೆ ಒಮ್ಮೆ ಕುಂಭಮೇಳ ಕೂಡ ನಡೆಯುತ್ತೆ. ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ ಅಂತ ಕೂಡ ನಡೆಯುತ್ತೆ. ಆದರೆ ಇದು ಮಹಾಕುಂಭಮೇಳ 144 ವರ್ಷಕ್ಕೆ ಒಮ್ಮೆ ಬರುವಂಥದ್ದು. ಹಾಗಾಗಿಯೇ ಈ ಸಲ 29ನೇ ತಾರೀಕು ಅಂದರೆ ನಾಳೆ mouni amavasya ಅಂತ ಹೇಳ್ತೀವಿ. ಈ ಮಾಘ ಮಾಸದಲ್ಲಿ ಈ ಅಮಾವಾಸ್ಯೆ ಬರುತ್ತಲ್ಲ, ಅದು mouni amavasya, ಬಹಳ ಹೆಸರುವಾಸಿಯಾದಂಥ ಅಮಾವಾಸ್ಯೆ. ಆದರೆ ಈ ಸಲ ಯಾಕೆ ತುಂಬ ವಿಶೇಷಪ್ಪ ಅಂದರೆ, ಇದು 144 ವರ್ಷಕ್ಕೆ ಒಮ್ಮೆ ಬಂದಿರುವಂತಹ ಅಮಾವಾಸ್ಯೆ. ಹಾಗಾಗಿಯೇ ಬಹಳ ಒಂದು ಶಕ್ತಿಯುತವಾದಂತಹ ಅಮಾವಾಸ್ಯೆ ಅಂತ ಹೇಳಬಹುದು. ಹೌದು ಬಂಧುಗಳೇ, ನಮಗೆಲ್ರಿಗೂ ಕುಂಭಮೇಳಕ್ಕೆ ಹೋಗಬೇಕು ಅಂತ ಆಸೆ ಇದೆ, ನನಗೂ ಕೂಡ. ಆದರೆ ಏನು ಮಾಡ್ತೀರಾ, ವಿಧಿ ಇಲ್ಲ, ನಮಗೆ ಲಭ್ಯವಿಲ್ಲ. ಪುಣ್ಯ ಪುಣ್ಯ ಕೇಳ್ಕೊಂಬಂದಿಲ್ಲ ನಾವು. ಎಷ್ಟೆಷ್ಟೋ ಟ್ರೈ ಮಾಡಿದೆ, ಆಗಲಿಲ್ಲ ಬಂಧುಗಳೇ. ಫ್ಲೈಟಲ್ಲಿ ಹೋಗೋದಕ್ಕೆ ದುಡ್ಡು ಜಾಸ್ತಿ ಆಯಿತು, ಟ್ರೈನಲ್ಲಿ ನಮಗೆ ಸೀಟ್ಸ್ ಅವೈಲಬಲ್ ಇರಲಿಲ್ಲ. ಹೀಗಾಗಿ ನಮಗೆ ಏನು ಮಾಡೋಕ್ಕಾಗಲ್ಲ ಅಂತ, ಲಭ್ಯವಿಲ್ಲ ಅಂತ ಸುಮ್ಮನಾದ್ವಿ. ಹಾಗೆ ಸುಮ್ಮನಾಗಕ್ಕೂ ಮನಸ್ಸಿಲ್ಲ, ಏನಾದರೂ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದಾಗ ನನಗನ್ನಿಸ್ತು, ಹೌದಲ್ವಾ, ಶಾಹಿ ಸ್ನಾನ 29ನೇ ತಾರೀಕು ಎಲ್ಲರೂ ಮಹಾಕುಂಭಮೇಳದಲ್ಲಿ ಪ್ರಯಾಗದಲ್ಲಿ ಮಾಡ್ತಾರೆ. ನಾವು ತ್ರಿವೇಣಿ ಸಂಗಮ, ದಕ್ಷಿಣ ಕಾಶಿ ಅಂತ ಹೆಸರಾಗಿರುವಂತಹ ನಮ್ಮ ಇಲ್ಲೇ ಟಿ ನರಸೀಪುರ ಇದೆಯಲ್ಲ, ಮೈಸೂರು ಹತ್ರ, ಟಿ ನರಸೀಪುರಕ್ಕೆ ಯಾಕೆ ಹೋಗಬಾರ್ದು ಅಂತ ಯೋಚನೆ ಮಾಡಿದ್ವಿ. ಹಾಗಾಗಿ ಟಿ ನರಸೀಪುರಕ್ಕೆ ಕೂಡ ನಾವು ಬಂದಿದ್ದೀವಿ. ಇವತ್ತು ಟಿ ನರಸೀಪುರದಲ್ಲೇ ಇದ್ದೀನಿ. ನಾಳೆ ಶಾಹಿ ಸ್ನಾನವನ್ನು ಮುಗಿಸ್ಕೊಂಡು ನಾನು ಮನೆಗೆ ಹೋಗೋಳಿದ್ದೀನಿ. ಬಂಧುಗಳೇ, ಈ ವಿಚಾರವನ್ನು ನಿಮ್ಗೆ ತಿಳಿಸ್ಬೇಕು ಅಂತಲೇ ಈ ವಿಡಿಯೋವನ್ನು ಮಾಡಿದ್ದು.
ಹೌದು, ಎಷ್ಟೋ ಜನಕ್ಕೆ ಪ್ರಯಾಗ ಕ್ಷೇತ್ರಕ್ಕೆ ಹೋಗೋಕ್ಕಾಗ್ತಿಲ್ಲ, ಪ್ರಯಾಗ್ರಾಜ್ಗೆ. ಹಾಗಾಗಿ ನಾವೇನು ಮಾಡಬೇಕಪ್ಪ ಅಂದರೆ, ನಮ್ಮ ಸುತ್ತಮುತ್ತ ಇರುವಂತಹ ಯಾವುದಾದ್ರೂ ಒಂದು ತ್ರಿವೇಣಿ ಸಂಗಮ ಹತ್ತಿರದಲ್ಲಿದ್ದರೆ ಅಲ್ಲಿಗೆ ನಾವು ಹೋಗಬಹುದು. ಅಯ್ಯೋ, ಅಲ್ಲಿಗೂ ನಮ್ಗೆ ಹೋಗೋಕ್ಕಾಗ್ತಾ ಇಲ್ಲಪ್ಪ ಅಂದರೆ ಅಲ್ಲೇ ಹತ್ತಿರದಲ್ಲಿರುವಂತಹ ಯಾವುದಾದ್ರೂ ಒಂದು ನದಿ, ಇಲ್ಲಪ್ಪ ಅದೂ ಆಗ್ತಾ ಇಲ್ಲ, ಬೇಡ, ಅಲ್ಲೇ ಇರ್ತಕ್ಕಂಥ ಹಳ್ಳ ಕೊಳ್ಳ ಅಥವಾ ಬಾವಿ, ಅಲ್ಲಿ ಬೇಕಾದರೂ ನಾವು ಸ್ನಾನವನ್ನು ಮಾಡಬಹುದು. ಇಲ್ಲಪ್ಪ ಇದ್ಯಾವುದು ನಮಗಾಗಲ್ಲ ಅನ್ನುವಂಥ ಅವರು ಪರವಾಗಿಲ್ಲ, ಮನೆಯಲ್ಲೇ ನಿಮ್ಮ ಬಕೆಟಲ್ಲಿ ಸ್ನಾನ ಮಾಡೋ ಬಕೆಟ್ ಇರುತ್ತಲ್ಲ, ಮಾಮೂಲಿ ಸ್ನಾನ ಮಾಡೋ ಬಕೆಟ್ಗೆ ನೀರು ತುಂಬಿಸ್ಕೊಂಡಿರ್ತೀವಿ ಮಾಮೂಲಿ, ಅದರಲ್ಲಿ ಕಿರುಬೆರಳನ್ನು ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಕೋಬೇಕು. ಇನ್ನೊಂದ್ಸಲ ಹೇಳ್ತೀನಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಏನಪ್ಪ ಇದರ ಅರ್ಥ ಅಂದರೆ, ಗಂಗೆ ಚ ಯಮುನೆ ಚೈವ, ಗಂಗಾ ನದಿ, ಯಮುನಾ ನದಿ, ಗೋದಾವರಿ ಸರಸ್ವತಿ, ಗೋದಾವರಿ ನದಿ, ಸರಸ್ವತಿ ನದಿ, ನರ್ಮದಾ ನದಿ, ಸಿಂಧು ನದಿ, ಕಾವೇರಿ ನದಿ, ಇವೆಲ್ಲ ಪವಿತ್ರವಾದ ನದಿಗಳು. ಈ ಎಲ್ಲ ನದಿಗಳು ಈ ಬಕೆಟ್ನಲ್ಲೇ, ಈ ನನ್ನ ಸ್ನಾನದ ನೀರಿನಲ್ಲಿ ಬಂದು ಸೇರ್ಕೊಳ್ಳಿ. ನೀವೆಲ್ಲ ಪವಿತ್ರವಾದವರು. ನಿಮ್ಮ ಪವಿತ್ರವಾದ ನೀರನ್ನು ನಾನು ನನ್ನ ತಲೆ ಮೇಲೆ ಹಾಕ್ಕೊಂಡು ನಾನು ಪವಿತ್ರಳಾಗ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಈ ಕೆಲಸವನ್ನು ನಾವು ಮನೆಯಲ್ಲೇ ಮಾಡಬಹುದು. ಬೆಳಗ್ಗೆ ಬೇಗ ಎದ್ದು ಸೂರ್ಯೋದಯಕ್ಕೂ ಮುಂಚೆನೇ ನಾವು ಈ ಕೆಲಸವನ್ನು ಮಾಡಿ ಸ್ನಾನ ಮಾಡಿ ಶುದ್ಧರಾಗಿ ಭಗವಂತನ ಹೆಸರಿನಲ್ಲಿ ನಾವು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ನಿಮ್ಗೆ ಗೊತ್ತಿದೆ, ಪೌರ್ಣಮಿ ಬಹಳ ವಿಶೇಷವಾದದ್ದು. ಪೌರ್ಣಮಿ ದಿನ ಶುಭ ಕಾರ್ಯಗಳಿಗೆ ಪ್ರಶಸ್ತವಾದದ್ದು. ಇಲ್ಲಿ ಅಮಾವಾಸ್ಯೆಯಲ್ಲಿ ಏನು ಮಾಡ್ತೀವಿ, ನಮಗೆ ಏನಾದರೂ ಪಿತೃದೋಷಗಳಿದ್ದರೆ, ಅಕಸ್ಮಾತ್ ನಮಗೆ ಏನಾದರೂ ಕಾಡಾಟಗಳಿದ್ದರೆ, ನಮಗೆ ಏನಾದರೂ ಕಣ್ಣು ದೃಷ್ಟಿ ಇದ್ದರೆ, ಈ ಎಲ್ಲ ವಿಚಾರಗಳು ನಿರ್ಮೂಲನವಾಗಬೇಕು ಅನ್ನೋ ದೃಷ್ಟಿಯಿಂದ ಅಮಾವಾಸ್ಯೆಯ ದಿನ ತಲೆ ಸ್ನಾನವನ್ನು ಮಾಡ್ತೀವಿ. ಜೊತೆಗೆ ಮತ್ತೊಂದು ಹೇಳ್ಕೊಡ್ಬೇಕು ನಿಮಗೆ, mouni amavasya ಇದು ಅಂದರೆ ಮೌನವಾಗಿರಬೇಕು. ಕೋಪ, ತಾಪ, ಸಿಟ್ಟು, ಸೆಡವು ಇವೆಲ್ಲದನ್ನು ಬಿಟ್ಟು ಮಾತಾಡಿದ್ರೆ ತಾನೇ ಕೋಪ, ಮಾತಾಡಿದ್ರಲ್ವ ಕೋಪ ಏನಾದ್ರು ಬಂದಾಗ ಮಾತಾಡಿದ್ರಲ್ವ ಕೆಟ್ಟ ಮಾತುಗಳದು ಇದು ಆಡೋದು ಬೇಡ. ಅವತ್ತು ಮೌನವಾಗಿದ್ಬಿಡೋಣ. ಮೌನವಾಗಿದ್ದು ಭಗವಂತನನ್ನು ಜ್ಞಾಪಿಸ್ಕೊಳ್ತಾ ಇರಬೇಕು. ಶ್ರೀಹರಿಯ ನಾಮಸ್ಮರಣೆಯನ್ನು, ನಾಮ ಜಪವನ್ನು ಮಾಡ್ತಾ ನಾವು ಕಾಲವನ್ನು ಕಳಿಬೇಕು. ಮತ್ತು ಇವತ್ತು ಉಪವಾಸ ಇದ್ದರೆ ಬಹಳ ಶ್ರೇಷ್ಠ ಬಂಧುಗಳೇ. ನಾವು ನೆನೆಸ್ಕೊಂಡಂಥ ಕಾರ್ಯಗಳು ಯಶಸ್ವಿಯಾಗಿ ನೆರವೇರುತ್ತೆ. ನಿಮ್ಮ ನಿಮ್ಮ ಶಕ್ತಿ ಭಕ್ತಿ ಅದು ನಿಮಗೆ ಬಿಟ್ಟಿದ್ದು. ಉಪವಾಸ ಮಾಡೋದು ಹಾಗೆ ಹೊಳೆಯಲ್ಲಿ ಸ್ನಾನ ಮಾಡೋದು, ಇವೆಲ್ಲವೂ ನಿಮಗೆ ಬಿಟ್ಟ ವಿಚಾರ. ನನಗೆ ತಿಳಿದಿದ್ದಂಥ ವಿಚಾರವನ್ನು ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಉಪವಾಸ ಆಗಲ್ಲ ಅಂತಂದರೆ ಪರವಾಗಿಲ್ಲ, ಹಾಲು ಹಣ್ಣನ್ನು ತಗೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ, ನಾನಿವತ್ತು ಉಪವಾಸ ಇರ್ತೀನಿ ಅಂತ. ಭಗವಂತ ನನಗೆ ಒಳ್ಳೇದು ಮಾಡಪ್ಪ, ನನ್ನ ಕಾಡಾಟಗಳನ್ನೆಲ್ಲ ಕಳಚಿ ಹಾಕು, ಒಳ್ಳೇದು ಮಾಡು, ಒಳ್ಳೆಯದೇ ಆಗೋ ಹಾಗೆ ಮಾಡು ಅಂತ ಕೇಳ್ಕೊಳ್ತಾ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ನಿಮ್ಮ ಈ ಸಂಕಲ್ಪವನ್ನು ಮಾಡಿಕೊಂಡು ಈ ಉಪವಾಸ ವ್ರತವನ್ನು ನೀವು ಕೈಗೊಳ್ಳಬಹುದು. mouni amavasya ವ್ರತವನ್ನು ಮಾಡಬಹುದು ಬಂಧುಗಳೇ. ಇದನ್ನು ಹೇಳೋದಕ್ಕೆ ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ತಮಗೆ ಸಾಧ್ಯವಾದಲ್ಲಿ ಈ ವ್ರತವನ್ನು ಮಾಡಿ ಅಂತ ಕೋರ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ತೆ ಬಂಧುಗಳೇ. ಸಮಸ್ತ ಜನಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್.